Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನನಗೆ ಸ್ವಲ್ಪ ಶೀತ ಕೆಮ್ಮು ಜಾಸ್ತಿ ಆಗಿದೆ. ಏನಪ್ಪ ಇವಳು ಶೀತ ಕೆಮ್ಮು ಇಟ್ಕೊಂಡು ಈ ಥರ ರೆಡಿ ಆಗಿಬಿಟ್ಟು ಎಲ್ಲೇ ಹೋಗ್ತಿದ್ದಾಳೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಸೊ ನಿಮಗೆ ಮಂತ್ರಗಳು ಕೇಳಿಸ್ತಿರ್ಬೋದು. ನಮ್ಮ ಮನೆ ಎದುರುಗ ಒಂದು ವಿಶೇಷವಾದ ಫಂಕ್ಷನ್ ಇದೆ. ಸೊ ಆ ಫಂಕ್ಷನ್ಗೆ ಟೂ ಡೇಸ್ ಬ್ಯಾಕೆ ಇನ್ವೈಟ್ ಮಾಡಿದರು. ಸೊ ಅದು ಒಂದು ವಿಶೇಷವಾದ ವ್ಯಕ್ತಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ದಾವಣಗೆರೆಯಲ್ಲಿ ಸುಪ್ರಸಿದ್ಧವಾದ ಒಂದು ಹೋಟೆಲ್ ಇದೆ. ಸೊ ಆ ಹೋಟೆಲ್ ಓನರು ಇನ್ವೈಟ್ ಮಾಡಿದ್ದಾರೆ. ಸೊ ಇವ್ರ ಮನೆ ಮುಂದೆ ಯಾವುದೇ ಒಂದು ಮನೆಯೂ ಕೂಡ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ಏನು ಇರ್ಬೋದು ಅಂತ ನೀವು ಅಂದ್ಕೊಳ್ತಿರ್ಬೋದು. ಸೊ ವಿಡಿಯೋ ಮಾಡ್ತೀನಿ. ಸೊ ನಿನ್ನೆ ಅವ್ರ ಹತ್ರ ಕೇಳಿದೆ ನಾನು, ವಿಡಿಯೋ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಹ್ಞೂ ಅಂತ ಹೇಳಿದ್ದಾರೆ. ಸೊ ಓನರ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಒಳ್ಳೆಯವರು. ಹಣ ಇರೋದೊಂದೇ ಇಂಪಾರ್ಟೆಂಟ್ ಅಲ್ಲ, ಹಣಕ್ಕೆ ತಕ್ಕಂಗೆ ಮನುಷ್ಯನ ಗುಣನೂ ಇರಬೇಕು, ಅದ್ರ ಮೇಲೆ ಅವರ ಅಂತಸ್ತು ಬೆಳೆಯೋದು. ಸೊ ಇವಾಗ ಒಬ್ಬ ವ್ಯಕ್ತಿನ ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ ಫಂಕ್ಷನ್ಗೆ ಹೋಗೋಣ ಅಂತ ಬಿಟ್ಟು ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೊ ಗ್ರ್ಯಾಂಡ್ ಆಗೋಲ್ಲ, ವಿಪರೀತ ತಲೆನೋವು ಬೇರೆ ಇದೆ, ಅದರಲ್ಲೂ ಕೂಡ ರೆಡಿ ಆಗಿದ್ದೀನಿ. ಸೊ ಹೋಗೋಣ. ಹೋಗೋದಕ್ಕೆ ಒಂಥರ ಏನೋ ಸಂಕೋಚ ಅಂತ ಅನ್ನಿಸ್ತಿದೆ, ಯಾಕೆಂದರೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಅಲ್ಲಿರೋದು. ಸೊ ನನಗೆ ಹೋಗೋದಕ್ಕೆ ಏನೋ ಒಂಥರ ಸಂಕೋಚ ಅಂತ ಅನ್ನಿಸ್ತಿದೆ. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಅಲ್ಲಿ ಹೋಗಿ ನಿಲ್ಲೋದಕ್ಕೆ ಏನೋ ಒಂಥರ ಏನೋ ಒಂಥರ ಅಂತ ಅನ್ನಿಸ್ತಿದೆ. ಬಟ್ ಆದರೂ ಕರೆದಿದ್ದಾರೆ. ಅಂದರೆ ಟೂ ಡೇಸ್ ಬ್ಯಾಕ್ ಒಂದು ಸಾರಿ ಕರೆದುಬಿಟ್ಟು ಸುಮ್ಮನಾಗಿದ್ದರೆ ಸೊ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇರ್ತಿದ್ವಿ. ಬಟ್ ಅವ್ರು ಏನು ಅಂತಂದರೆ ಪ್ರತಿ ಸಾರಿನೂ ಕಂಡಾಗ ಅಮ್ಮ ಮಿಸ್ ಮಾಡಬಾರ್ದು ಬರಲೇಬೇಕು, ಅಮ್ಮ ಮಿಸ್ ಮಾಡಬಾರ್ದು ಬರಲೇಬೇಕು ಅಂತ ಹೇಳ್ತಾನೆ ಇದ್ದಾರೆ. ಸೊ ಹಾಗಾಗಿ ಹೊರಟಿದ್ದೀನಿ, ಹೋಗೋಣ ಬನ್ನಿ.
ಕಂಠ ದಿವಗಂ ರದ್ರಾವಪಶ್ರಿತಾಃ
उपसृतः तस्मिञ्जनाग्रीवाविलोहितः
ये वृक्षेषु सस्मिञ्जराणीनग्रीवाविलोहितः।
ये ಭೂತಾನಾಮಧಿಪತಯೋ ವಿಶಿಖಾಸ ಕಪರ್ದಿನಃ
मदीपतयो विशिखासकवर्धिनः विविदन्ति पात्रेषु पिबतो जनान्।
ये अन्येषु विविदन्ति पात्रेषु पिबतो जनानाम्।
ये ಪತ.
ಸ್ನೇಹಿತರೆ, ಇಲ್ಲಿ ಪೂಜಾ ಕಾರ್ಯಕ್ರಮ ಬಂದ್ಬಿಟ್ಟು ಬೆಳಗ್ಗೆ ಆರು ಅಥವಾ ಆರೂವರೆ ಅಥವಾ ಏಳು ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಬಂದ್ಬಿಟ್ಟು ನವಗ್ರಹಗಳ ಪೂಜೆ ಮಾಡಿದ್ದಾರೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಲಿಂಗುವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾನು ಬಂದು ಅವರು ಬೆಳಗ್ಗೆನೇ ಇನ್ವೈಟ್ ಮಾಡಿದರು. ಸೊ ಬೆಳಗ್ಗೆನೇ ಪೂಜೆಗೆಲ್ಲ ಬರಬೇಕಮ್ಮ ಅಂತ ಹೇಳ್ಬಿಟ್ಟು. ಬಟ್ ನಂದು ಮಕ್ಕಳದು ಸ್ಕೂಲಿಗೆಲ್ಲ ಕಳಿಸೋದಿತ್ತಲ್ವ, ಸೊ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಟಿಫನ್ ಮಾಡಿಕೊಂಡು ನಾನು ಬಂದಾಗ ಹತ್ತು ಮುಕ್ಕಾಲು ಅಥವಾ ಹನ್ನೊಂದು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಬಂದ ತಕ್ಷಣ ಅಭಿಷೇಕ ನಡೀತಾ ಇತ್ತು. ಲಿಂಗು ಪ್ರತಿಷ್ಠಾಪನೆ ಮಾಡಿದಾರಲ್ವ, ಸೊ ಅಲ್ಲಿ ಅಭಿಷೇಕ ನಡೀತಾ ಇತ್ತು. ಬಂದ ತಕ್ಷಣ ನಾನು ಹೊರಗಡೆಯಿಂದನೇ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳಿದೆ. ಅಂದರೆ ನಮ್ಮನೆ ಡೋರ್ ತೆಗೆದ ತಕ್ಷಣ ಇದು ಎದುರುಗಡೆನೇ ಕಾಣಿಸುತ್ತೆ. ಸೊ ನಾನು ಡೋರ್ ತೆಗೆದ ತಕ್ಷಣ ಎದುರುಗಡೆನೇ ಸರ್ ನಿಂತ್ಕೊಂಡಿದ್ರು. ಬಂದ ತಕ್ಷಣ ಹೋಗಿ ಅಮ್ಮ ಅಭಿಷೇಕ ನಡೀತಾ ಇದೆ, ಅಲ್ಲ ಎಂಡ್ ಆಗ್ತಾ ಬಂದಿತ್ತು. ಸೊ ಅಭಿಷೇಕ ನಡೀತಿದೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ತನಕ ಬಂದು ಅರ್ಚಕರಿಗೆ ಹೇಳಿ, ಸೊ ಇವರು ನಮಗೆ ಬೇಕಾದವರು, ಇಲ್ಲೇ ಎದುರುಗಡೆ ಮನೆಯವರು, ಸೊ ಇವ್ರ ಕಡೆಯಿಂದ ಅಭಿಷೇಕ ಮಾಡಿಸಿ ಅಂತ ಹೇಳಿ ಸರ್ ಹೋದರು. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಯಾರು ಈ ವ್ಯಕ್ತಿ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಇವಾಗ ತಾನೇ ಜಸ್ಟ್ ಸ್ಟೇಜ್ ಮೇಲೆ ಒಬ್ಬರನ್ನ ಕರ್ಕೊಂಡೋದ್ರು. ಸಾರಿ, ಸ್ಟೇಜ್ ಎಲ್ಲ ಮೆಟ್ಲನ್ನು ಹತ್ತಿಸ್ಕೊಂಡು ಒಬ್ಬರ ಹಿರಿಯರನ್ನ ಕರ್ಕೊಂಡೋದ್ರು. ನೋಡ್ತಾ ಇರ್ಬೋದು, ಬಂದಿರತಕ್ಕಂಥ ಪ್ರತಿಯೊಬ್ಬ ಅತಿಥಿನೂ ಎಷ್ಟು ಹೃದಯಪೂರ್ವಕವಾಗಿ welcome ಮಾಡ್ತಾರೆ ಅಂತಂದರೆ, ನಾವು ಬಂದಾಗಲೂ ಕೂಡ ಅಷ್ಟೇ ಪ್ರೀತಿಯಿಂದ ಬನ್ನಿ ಅಮ್ಮ, ಕುತ್ಕೊಳ್ಳಿ, ಹೋಗಿ ಇರಿ ಅಂತ ಎಷ್ಟೆಲ್ಲ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಸೊ ಇವ್ರನ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು. ಸೊ ದಾವಣಗೆರೆಯಲ್ಲಿರ್ತಕ್ಕಂಥ ಸುಪ್ರಸಿದ್ಧವಾದ ಹೋಟೆಲ್ ಗಾಂಧಿ ಸರ್ಕಲಲ್ಲಿದೆ ಸರ್ವೇಶ್ವರ ಹೋಟೆಲ್ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಸೊ ಆ ಒಂದು ಹೋಟೆಲ್ ಮಾಲೀಕರಾದಂಥ ಬಸವರಾಜ್ ಸರ್ ಇವರು. ಇವರ ಪರಿಚಯ ನಮಗೆ ಮೂರು ವರ್ಷದಿಂದ ಇದೆ ಸ್ನೇಹಿತರೆ. ಅಂದರೆ ನಾವು ಈ ಮನೆಗೆ ಲೀಸಿಗೆ ಬಂದಾಗಿಂದನೂ ಇವರ ಪರಿಚಯ ಇದೆ. ಸೊ ಇಲ್ಲಿ ಏನು ಫಂಕ್ಷನ್, ಇವ್ರು ಯಾಕೆ ನಮ್ಮ ಮನೆ ಮುಂದೆ ಇದ್ದಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿ ಇರುತ್ತೆ. ಸೊ ಅದನ್ನ ನಾನು ಬಿಡಿಸಿ ಹೇಳಿಬಿಡ್ತೀನಿ ಸ್ನೇಹಿತರೆ. ಸೊ ಇವಾಗ ಅಭಿಷೇಕ ಮಾಡಿಬಿಟ್ಟು ಬಂದು ಕುತ್ಕೊಂಡಿದ್ದೆ. ಸರ್ ತುಂಬಾ ಫೋರ್ಸ್ ಮಾಡಿದರು, ಇಲ್ಲ ನೀವು ಏನಾದರೂ ನಷ್ಟ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ರೊಟ್ಟಿ ತಿನ್ಕೊಂಡು ಬಂದಿದ್ದೆ, ಆದ್ರೂ ಕೂಡ ತುಂಬಾ ಫೋರ್ಸಿಬಲ್ ಮಾಡಿಬಿಟ್ಟು ಕಳಿಸಿದ್ರು. ಸೊ ನಾನು ತಟ್ಟೆ ಇಡ್ಲಿ ದೋಸೆ ಎಲ್ಲ ಇತ್ತು, ಒಂದು ಕಾಲು ಕಾಲು ಒಂದೇ ಕಾಲು ಇಡ್ಲಿ ಹಾಗೆ ಒಂದು ಸಣ್ಣ ದೋಸೆ ತಿನ್ಕೊಂಡು ಬಂದು ಕುತ್ಕೊಂಡೆ. ಸೊ ಅಭಿಷೇಕ ಎಲ್ಲ ಮಾಡಿದ್ರಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಹಾಲು ತುಪ್ಪ ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ಅಲಂಕಾರ ಮಾಡಿದ್ದಾರೆ, ಅಲಂಕಾರ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಮರಿ ಪುರೋಹಿತರನ್ನ ಅಥವಾ ಸ್ವಾಮಿಗಳನ್ನ ಕರೆಸಿದ್ದಾರೆ. ಇವ್ರು ಎಲ್ಲಿ ಅಂತಂದರೆ ಮುರುಘಾ ಮಠ ವಿನೋಬ ನಗರದಲ್ಲಿ ಪಾಠನ ಕಲಿಯುತ್ತಿರ್ತಕ್ಕಂಥ ಮಕ್ಕಳು ಇವರು. ಸೊ ನೂರ ಎಂಟು ಮಕ್ಕಳನ್ನ ಕರೆಸಿದ್ದಾರೆ ಇವರು. ಸೊ ಪೂಜೆಗೆ ಇರಲಿ ಅಂತಬಿಟ್ಟು. ಹಾಗೆ ದೊಡ್ಡ ಸ್ವಾಮಿಗಳನ್ನು ಕೂಡ, ಅರ್ಚಕರು ಅಥವಾ ಸ್ವಾಮಿಗಳನ್ನು ಅಂತೀವಿ, ಅವ್ರನ್ನೂ ಕೂಡ ಕರೆಸಿ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಹೇಳ್ತಾ ಇದ್ದೀನಿ, ಇದು ಏನು ಪೂಜೆ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ ಅಂತ ಅಂದ್ಕೊಳ್ತಿದ್ರ ಸ್ನೇಹಿತರೆ. ಇದು ಸರ್ವೇಶ್ವರ ಹೋಟೆಲ್ ಓನರ್ ಆಗಿರ್ತಕ್ಕಂಥ ಬಸವರಾಜ್ ಸರ್ ಅವರ ತಂದೆ ತಾಯಿಯ ಒಂದು ಸಮಾಧಿ. ಸೊ ನಾವು ಸಮಾಧಿ ಅಂದರೆ ತಪ್ಪಾಗುತ್ತೆ, ಯಾಕೆಂದರೆ ಯಾವತ್ತೂ ಅವರು ಸಮಾಧಿ ಅಂತ ಕನ್ಸಿಡರ್ ಮಾಡಿಲ್ಲ. ಅವರು ಈ ಗೇಟಿಗೆ ಒಂದು ಬೀಗ ಹಾಕಿದ್ದಾರೆ, ಆ ಬೀಗದಲ್ಲೂ ಕೂಡ ಒಂದು ಕೀಗೊಚ್ಚಿದೆ, ಅದರಲ್ಲೂ ಕೂಡ ಅವರು ಅಜ್ಜನ ಗದ್ದಿಗೆ ಅಂತ ಹೇಳ್ಬಿಟ್ಟು ಹಾಕ್ಸಿದ್ದಾರೆ. ಹಾಗಂತ ಇವರು ಸ್ವಾಮಿಗಳ ಆ ಥರ ಅಲ್ಲ, ಅಂದರೆ ಯಾವುದಾದ್ರೂ ಮಠದ ಸ್ವಾಮಿಗಳ ಆ ಥರದ್ದೆಲ್ಲ ಏನೂ ಇಲ್ಲ ಸ್ನೇಹಿತರೆ. ಇವರು ವೀರಶೈವ ಪಂಚಮಶಾಲಿ ಲಿಂಗಾಯತರಂದರೆ ನಮ್ಮ ಅರ್ಥದಲ್ಲಿ ಹೇಳಬೇಕು ಅಂದರೆ ನಾವು ಸ್ವಾಮಿಯರು ಅಂದರೆ ಐನೇರಿಗೆ ನಾವು ಆ ಥರ ಕರಿತೀವಿ. ಸೊ ಇವರು ಆ ಒಂದು ಕ್ಯಾಸ್ಟ್ನವರು. ಇವರ ತಂದೆ ಸಾಯೋ ಮುನ್ನ ಹೇಳಿದ್ರಂತೆ, ನಾನು ಸತ್ತಾಗ ನಂದು ಒಂದು ಗದ್ದಿಗೆ ಅನ್ನೋ ಥರ ಮಾಡಿಸಿ ಅಂತ ಹೇಳ್ಬಿಟ್ಟು. ಇವರು ಸತ್ತು ಕೆಲ ವರ್ಷಗಳ ಕಾಲ ತಾಯಿನೂ ಕೂಡ ತೀರ್ಕೊಳ್ತಾರೆ. ಹಾಗಾಗಿ ಇವರಿಬ್ಬರ ಗದ್ದಿಗೆಯನ್ನು ಕೂಡ ಇಲ್ಲಿ ತೊಗೊಂಡು ಬಂದು ಮಾಡಿಸಿರ್ತಾರೆ. ಬಟ್ ಇದು ಸಪ್ರೇಟಾಗಿ ಇರುತ್ತೆ. ಗದ್ದಿಗೆ ತಂದೆಯ ಗದ್ದಿಗೆಗೆ ಒಂದು ಚಿಕ್ಕದಾಗಿ ಮನೆ ಕಟ್ಸಿರ್ತಾರೆ. ಮುನ್ ಮುಂಚೆನೇ ತೀರೋಗಿರ್ತಾರಲ್ವ, ಅವರ ಗದ್ದಿಗೆಗೆ ಒಂದು ಮನೆ ಕಟ್ಸಿರ್ತಾರೆ. ರೀಸೆಂಟಾಗಿ ಅದನ್ನೆಲ್ಲ ಒಡೆಸಿ ಅಲ್ಟ್ರೇಷನ್ ಮಾಡಿಸಿ ಎರಡು ಗದ್ದಿಗೆ ಒಂದೇ ಹತ್ರ ಬರೋ ರೀತಿ ಮಾಡಿ ಇಷ್ಟೆಲ್ಲ ಡೆಕೋರೇಷನ್ ಮಾಡಿಸಿ ಟೈಲ್ಸ್ ಎಲ್ಲ ಹಾಕಿಸಿ ತುಂಬಾ ಗ್ರ್ಯಾಂಡಾಗಿ ಇದನ್ನ ಕಟ್ಸಿದ್ದಾರೆ. ಇದನ್ನು ಕಟ್ಸೋಕೆ ಬಂದಾಗ ನಮಗೆ ತುಂಬಾ ಪರಿಚಯ ಆಗಿದ್ದಿವರು. ಅಂದರೆ ಕಟ್ಟಡ ನಡೀತಿರುವಾಗ ಕೆಲಸ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಬಂದು ಕುತ್ಕೊಳ್ತಾ ಇದ್ರು. ಎಷ್ಟು ಸರಳ ವ್ಯಕ್ತಿ ಅಂದರೆ ಮನೆ ಹೊರಗಡೆ ಒಂದು ಚೇರ್ ಹಾ ಇಸ್ಕೊಂಡಷ್ಟೇ ಕೂರ್ತಾಯಿದ್ರು, ನೆರಳಿಗೆ ಬಿಟ್ಟರೆ ಏನೂ ಸ್ನೇಹಿತರೆ ಅಂತ ಅಹಂಕಾರ ಇಲ್ಲದಂಥ ಮನುಷ್ಯ. ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ಮಕ್ಕಳನ್ನಂತೂ ತುಂಬ ಸರಿ ಕರಿತಾಯಿದ್ರು. ಒಂದು ಸೋಮವಾರ ಕಳ್ಸಮ್ಮ ನಮ್ಮ ಹೋಟೆಲ್ಗೆ, ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಹೋಟೆಲಲ್ಲೇ ಇರಲಿ, ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಒಬ್ಬಟ್ಟು ತಿನ್ನಲಿ, ನನ್ನ ಮಕ್ಕಳಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಅವ್ರಿಗೂ ಸಹ ಗೊತ್ತಾಗಿತ್ತು. ಒಂದು ಸಾರಿ ಹೋಳಿಗೆ ಮಾಡಿದಾಗ ಹಾಗೆ ಮಾತುಕತೆಯಲ್ಲಿ ಮಾತಾಡ್ತೀವಿ ಅಷ್ಟೇ. ಸೊ ಹಾಗಾಗಿ ಸರ್ ಹೇಳ್ತಾಯಿದ್ರು, ಒಂದು ಸರಿ ಸೋಮವಾರ ಕಳಿಸಿ ಅಮ್ಮ ನಮ್ಮ ಹೋಟೆಲ್ಗೆ, ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಒಬ್ಬಟ್ಟು ತಿನ್ನಲಿ, ನಾನೇನೇ ಸಂಜೆ ಕಾರಲ್ಲಿ ಕರ್ಕೊಂಡು ಬಂದುಬಿಡ್ತೀನಿ. ಅಷ್ಟೆಲ್ಲ ತುಂಬ ಟೈಮ್ ಆ ಥರ ಕರೆದಿದ್ದಾರೆ. ಸೊ ಅವ್ರು ಕರೆದ ತಕ್ಷಣ ನಾವು ಕಳ್ಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಸರಿತಾ ಇದ್ವಿ ಅಷ್ಟೇ. ಸೊ ಅವರ ಒಂದು ಪ್ರೀತಿಗೆ ಬೆಲೆ ಕೊಡಬೇಕೇ ಹೊರತು ಅವ್ರು ಕರೆದ್ರು ಅಂತ ಕಳಿಸೋದಲ್ಲ. ಹಾಗೆ ಸ್ನೇಹಿತರೆ, ಇವರ ಒಂದು ಫ್ಯಾಮಿಲಿನ ಕೇಳಿಬಿಟ್ರೆ ತುಂಬಾ ಅಚ್ಚರಿ ಪಡ್ತೀರಾ. ಈ ಬಸವರಾಜ್ ಸರ್ಗೆ ಒಬ್ಬ ಅಣ್ಣ ಇದ್ದಾರೆ, ಹಾಗೆ ಒಂಬತ್ತು ಜನ ಅಕ್ಕ ತಂಗಿರು. ಅದನ್ನು ಕೇಳ್ತಾ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ, ಕೇಳೋದಕ್ಕೇ ಎಷ್ಟೊಂದು ಖುಷಿಯಾಗುತ್ತೆ. ಅವರ ಒಂದು ಪ್ರೀತಿ ವಾತ್ಸಲ್ಯನ ನೋಡ್ತಾ ಇದ್ದರೆ ಇನ್ನೂ ಕೂಡ ತುಂಬ ತುಂಬ ಮನಸ್ಸು ತುಂಬಿ ಬಂತು ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು ಅವರ ವಾತ್ಸಲ್ಯ. ಸೊ ಇಲ್ಲಿ ಮೆಟ್ಲ ಮೇಲೆ ಹತ್ತುತ್ತಾ ಇದ್ದಾರೆ. ಸೊ ಅಕ್ಕ ತಂಗಿರು ನೋಡ್ತಾ ಇರ್ಬೋದು. ಇವರು ಒಂಬತ್ತು ಜನ ಅಕ್ಕ ತಂಗಿರು, ಸರ್ಗೆ ಒಂಬತ್ತು ಜನ ಅಕ್ಕ ತಂಗಿರು, ಅದರಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ಸೊ ಇವಾಗ ಇಲ್ಲಿ ಎಂಟು ಜನ ಅಕ್ಕ ತಂಗಿರು ಬಂದಿದ್ದಾರೆ. ಸಹಜವಾಗಿ ಏನಂತ ಹೇಳ್ತಾರೆ ಅಂದರೆ ಬಡವ್ರ ಮನೆಯಲ್ಲೇ ಹೆಣ್ಮಕ್ಳು ಜಾಸ್ತಿ ಹುಟ್ಟೋದು ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿ, ಶ್ರೀಮಂತರ ಮನೆಯಲ್ಲಿ ಒಂಬತ್ತು ಜನ ಅಕ್ಕ ತಂಗಿರಿದ್ದಾರೆ ಅಂತಂದರೆ ಎಷ್ಟು ಖುಷಿ ಪಡೋ ವಿಷಯ ಅಲ್ವಾ. ಹಾಗೆ ಬಸವರಾಜ್ ಸರ್ಗೂ ಕೂಡ ಮೂರು ಜನ ಹೆಣ್ಮಕ್ಳು, ಒಬ್ಬರೇ ಒಬ್ಬರು ಮಗ ಇದ್ದಾರೆ. ಸೊ ಅವರು ಅವರಮ್ಮನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಅವರು ಬೆಳಗ್ಗೆ ಅಭಿಷೇಕ ಮತ್ತು ಪೂಜೆ ಮುಗಿಸಿ, ನವಗ್ರಹ ಪೂಜೆ ಮುಗಿಸ್ಬಿಟ್ಟು ಮನೆಗೆ ಹೋಗಿದ್ದಾರೆ ಅಡುಗೆ ಎಲ್ಲ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ನಾವು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಮನೆ ಫಂಕ್ಷನ್ ಅಲ್ವಾ, ಸೊ ಅವ್ರ ಮನೆಯವರೆಲ್ಲ ಮಾಡಲಿ ಪೂಜೆನ ಅಂದ್ಕೊಂಡು ದೂರ ನಿಂತ್ಕೊಂಡು ನೋಡ್ತಾ ಇದ್ವಿ. ಬಟ್ ಅವರು ದೂರ ಇರೋದಕ್ಕೆ ಬಿಡಲಿಲ್ಲ. ಬನ್ನಿ ಅಮ್ಮ ಮೇಲೆ, ಬನ್ನಿ ಅಮ್ಮ ಮೇಲೆ ಅಂತ ಹೇಳ್ಬಿಟ್ಟು ಕರೆದು ಕರೆದು ಪೂಜೆ ಮಾಡಿಸ್ತಾ ಇದ್ರು. ಇವಾಗ ಅವ್ರ ಮಿಸ್ಸಸ್ಸು ಕೂಡ ಬಂದರು, ಹಾಗೆ ಅವ್ರ ಮಗನೂ ಕೂಡ ಬಂದರು ಸ್ನೇಹಿತರೆ. ಸೊ ತೋರಿಸ್ತೀನಿ, ವೈಟ್ ಜುಬ್ಬ ಹಾಕ್ಕೊಂಡು ನಿಂತ್ಕೊಂಡಿದ್ದಾರಲ್ವ, ಸೊ ಇವರೇ ಅವರ ಏಕೈಕ ಪುತ್ರ. ಅವರು ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಒಳ್ಳೆಯವರು. ಹಾಗೆ ಇವರು ಅವರ ಮಗಳು. ಪ್ರತಿಯೊಬ್ಬರು ಎಷ್ಟು ಕನ್ಸನ್ ಅಂದರೆ ತಿಂಡಿ ತಿಂದ್ರ ಅಮ್ಮ ಇದ್ದಲ್ಗೆನೆ ವಾಟ್ರ್ ಬಾಟ್ಲೆಲ್ಲ ತೊಗೊಂಡು ಬಂದು ಕೊಡ್ತಾಯಿದ್ರು. ಬಿಸಿಲು ತುಂಬ ಇದೆ, ನೀರು ಕುಡೀರಿ ಅಂತ ಹೇಳ್ಬಿಟ್ಟು. ಎಷ್ಟು ಕಾಳಜಿ, ಎಷ್ಟು ಪ್ರೀತಿ, ಶ್ರೀಮಂತಿಕೆ ಜೊತೆ ಅಂತ ಗುಣ ಇರುತ್ತಲ್ವ, ಅದು ತುಂಬ ಕಡಿಮೆ ಜನರಿಗೆ. ಶ್ರೀಮಂತರಲ್ಲಿ ಅಹಂಕಾರ ಜಾಸ್ತಿ ಇರೋರ್ನೇ ನಾವು ನೋಡಿರ್ತೀವಿ. ತುಂಬ ಪ್ರೀತಿ ವಾತ್ಸಲ್ಯದಿಂದ ಇರೋದು, ಕನ್ಸನ್ನು ತೋರಿಸೋದು ತುಂಬ ಕಡಿಮೆ ಜನರಲ್ಲೇ. ಸೊ ನೋಡಿ, ನಮ್ಮನ್ನು ಕೂಡ ಅವ್ರ ಫ್ಯಾಮಿಲಿಲಿ ಒಬ್ಬರು ಅಂತ ತಿಳ್ಕೊಂಡು ನಮ್ಮನ್ನು ಮೇಲ್ಗಡೆ ಎಲ್ಲ ಕರೆಸಿ ವಿಶೇಷವಾಗಿ ಪೂಜೆ ಮಾಡಿಸ್ತಿದ್ದಾರೆ. ನನಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ಹಾಗೆ ಈ ಈ ಒಂದು ಗದ್ದಿಗೆ ನಮ್ಮ ಮನೆ ಮುಂದೆನೇ ಇದೆ. ಹಾಗಂತ ನನಗೆ ಯಾವತ್ತೂ ಭಯ ಇಲ್ಲ ಸ್ನೇಹಿತರೆ. ಎದುರುಗಡೆ ಒಬ್ಬ ಹಿರಿಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿರ್ತೀವಿ. ಇವತ್ತು ಅದರ ಒಂದು ಉದ್ಘಾಟನೆ ಅಂದರೆ ಈ ಕಟ್ಟಡದ ಉದ್ಘಾಟನೆ, ಅದರ ಜೊತೆಗೆ ಲಿಂಗು ಪ್ರತಿಷ್ಠಾಪನೆಯೂ ಕೂಡ ಮಾಡ್ತಾಯಿದ್ರು. ಅಂದರೆ ತಂದೆ ತಾಯಿಯ ಗದ್ದಿಗೆಯ ಮೇಲೆ ಲಿಂಗು ಪ್ರತಿಷ್ಠಾಪನೆಯನ್ನು ಮಾಡಿ ಇವತ್ತು ವಿಶೇಷವಾದ ಪೂಜೆಯನ್ನು ಇಟ್ಕೊಂಡಿದ್ರು. ಇಲ್ಲಿ ಬಂದಾಗಿಂದ ನಮ್ಮ ಮನೆಯವ್ರನ್ನ ಐವತ್ತು ಸಾರಿ ಕೇಳಿದ್ದಾರೆ ಸ್ನೇಹಿತರೆ, ಎಲ್ಲಮ್ಮ ನಿಮ್ಮ ಮನೆಯವರು, ಎಲ್ಲಮ್ಮ ನಿಮ್ಮ ಮನೆಯವರು ಅಂತ ಹೇಳಿ. ಸೊ ಇವತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗೆ ಅವರ ಇನ್ನೊಬ್ಬರ ಮಗಳಿವಳು. ಸೊ ಇನ್ನೂ ಒಬ್ಬ ಮಗಳು ಬಂದುಬಿಟ್ಟು ಬಂದಿಲ್ಲ ಸ್ನೇಹಿತರೆ. ಅಂದರೆ ಇವರಿಗೆ ಬಸವರಾಜ್ ಸರ್ಗೆ ಮೂರು ಜನ ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು ಮಾತ್ರ ಇಲ್ಲಿದ್ದಾರೆ, ಇನ್ನೊಬ್ಬ ಹೆಣ್ಮಗಳು ಬಂದಿಲ್ಲ. ಅವರು ಅಮೇರಿಕದಲ್ಲಿದ್ದಾರಂತೆ. ಸೊ ಹಾಗಾಗಿ ಅವರಿಗೆ ಬರೋದಕ್ಕಾಗಲಿಲ್ಲ ಅಂತ ಹೇಳಿ ಹೇಳಿದರು. ತುಂಬ ಚೆನ್ನಾಗಿ ಮಾತಾಡಿದರು ಕುತ್ಕೊಂಡು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಷ್ಟು ಪ್ರೀತಿ ತೋರಿಸ್ತಾ ಇದ್ರು ಅಂತಂದರೆ ನಿಜವಾಗ್ಲೂ ಅದೇ ನನಗೆ ತುಂಬಾ ಖುಷಿಯಾಗಿದ್ದು. ಈ ಥರ ಒಂದು ಶ್ರೀಮಂತಿಕೆಯಲ್ಲಿ ಈ ಥರ ಒಂದು ಕಾಳಜಿ ಮಾಡೋದನ್ನು ನಾನು ಇದೇ ಮೊದಲನೇ ಸಾರಿ ಸ್ನೇಹಿತರೆ ನೋಡಿದ್ದು. ಸೊ ಇವಾಗ ಪ್ರದಕ್ಷಿಣೆ ಹಾಕ್ತಾ ಇದ್ವಿ. ಸೊ ಸುತ್ತ ಅಭಿಷೇಕ ಆಯಿತು. ಹಾಗೆ ವಿಶೇಷವಾಗಿ ಈಶ್ವರನಿಗೆ ವಿಶೇಷ ಪೂಜೆ ಆಯಿತು. ನೂರ ಎಂಟು ಪತ್ರಿ ದಳಗಳು ಅಥವಾ ನೂರ ಎಂಟು ಹೂವಿನಲ್ಲಿ ನೂರ ಎಂಟು ಮಂತ್ರಗಳನ್ನ ಹೇಳಿ ಪೂಜೆ ಮಾಡಿಸಿ ಲಾಸ್ಟಿಗೆ ಅರ್ಚಕರ ಕಡೆಯಿಂದ ದಂಪತಿಗಳಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಸೊ ಇಬ್ಬರು ದಂಪತಿಗಳಿಗೆ ಅಂದರೆ ಅಣ್ಣ ತಮ್ಮ ಇಬ್ಬರನ್ನು ಕೂರಿಸಿ ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆರತಿ ಮಾಡಿ ಓಕಳಿ ಎಲ್ಲ ಮಾಡಿ ಈ ಥರದ್ದೆಲ್ಲ ಪೂಜೆ ಮಾಡಿ ಹಾರ ಹಾಕಿ ಅವರಿಗೆ ಅರ್ಚಕರ ಕಡೆಯಿಂದ ವಿಶೇಷವಾದ ಪೂಜೆ ಮಾಡಿಸಿ ನೆಕ್ಸ್ಟು ಅಕ್ಕ ತಂಗಿಯರ ಜೊತೆಗೆ ಅತ್ತಿಗೆ, ನಾದಿನಿ, ಅಣ್ಣ ತಮ್ಮ ಇವರೆಲ್ಲ ಒಂದು ಒಂದು ಚಿಕ್ಕ ಫ್ಯಾಮಿಲಿ ಅನ್ನೋ ರೀತಿ ಒಂದು ಫೋಟೋ ತೆಗೆಸ್ಕೊಳ್ತಾಯಿದ್ರು. ಅಕ್ಕ ತಂಗಿಯರ ಜೊತೆಗೆ ಒಂದು ಫೋಟೋ ಇರಲಿ ಅಂತ ಹೇಳಿ ತೆಗೆಸ್ಕೊಳ್ತಾಯಿದ್ರು. ಇದಾದಮೇಲೆ ಸ್ನೇಹಿತರೆ ಒಂದು ವಿಶೇಷವಾದ ಫ್ಯಾಮಿಲಿ ಫೋಟೋ ಒಂದು ಬಂತು. ಸೊ ವಿಶೇಷವಾಗಿ ಯಾಕೆಂದರೆ ಫ್ಯಾಮಿಲಿ ಫೋಟೋ ಅಂದರೆ ಎಲ್ಲ ಸಾಮಾನ್ಯವಾಗಿ ಫ್ಯಾಮಿಲಿಗಳೆಲ್ಲ ತೆಗೆಸ್ಕೊಳ್ತಾರೆ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಇಲ್ಲಿ ತುಂಬಾ ವಿಶೇಷ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ. ಯಾಕೆ ನನಗೆ ಅಷ್ಟು ವಿಶೇಷ ಅನ್ನಿಸ್ತು ಅಂತಂದರೆ, ಒಬ್ಬ ಮಗಳು ಬಂದಿಲ್ಲ, ಅಮೇರಿಕದಲ್ಲಿದ್ದಾರೆ. ಸೊ ಅವ್ರು ಬರೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಬರಲಿಲ್ಲ ಅಲ್ವಾ. ಸೊ ಹಾಗಂತ ಈ ಒಂದು ಫೋಟೋದಲ್ಲಿ ಅವ್ರನ್ನ ಅವರು ಮಿಸ್ ಮಾಡಲಿಲ್ಲ ಸ್ನೇಹಿತರೆ. ಖಂಡಿತ ಅವರನ್ನು ಕೂಡ ಜೊತೆಗೆ ಸೇರಿಸ್ಕೊಂಡು ಎಲ್ಲರೂ ಒಂದು ಫ್ಯಾಮಿಲಿ, ಅಳಿಯಂದರು, ಮಕ್ಕಳು, ಮೊಮ್ಮಕ್ಕಳು, ಅಂದರೆ ಹೆಣ್ಣು ಮೊಮ್ಮಕ್ಕಳು ಕೂಡ ಇಲ್ಲಿ ಬಂದಿದ್ದರು. ಅಂದರೆ ಹಿಂದ್ಗಡೆ ಏನು ಒಂಬತ್ತು ಜನ ಅಕ್ಕ ತಂಗಿ, ಸಾರಿ ಎಂಟು ಜನ ಅಕ್ಕ ತಂಗಿಯರು ನಿಂತಿದ್ದಾರಲ್ವ, ಅವರ ಮಕ್ ಮಕ್ಕಳು ಕೂಡ ಮೊಮ್ಮಕ್ಕಳು ಕೂಡ ಬಂದಿದ್ದರು. ಸೊ ಅವ್ರ ಜೊತೆಗೆ ಅಮೇರಿಕದಲ್ಲಿ ಇರ್ತಕ್ಕಂಥ, ಅಂದರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸದೇ ಇರೋಂಥ ಮಗಳನ್ನು ಕೂಡ ಕರೆ ತಂದರು. ಅದು ಯಾವುದರ ಮುಖಾಂತರ ಅಂದರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ಬ್ರದರ್ ಮೊಬೈಲ್ ಹಿಡ್ಕೊಂಡಿದ್ದಾರಲ್ವ, ಸೊ ಆ ಮೊಬೈಲಲ್ಲಿ ವಿಡಿಯೋ ಕಾಲ್ ಮಾಡಿ ಅವ್ರ ಫೋಟೋನು ಕೂಡ ಈ ಫ್ಯಾಮಿಲಿ ಫೋಟೋ ಜೊತೆ ಬರಬೇಕು ಅಂತ ಹೇಳಿ ಒಂದು ಫೋಟೋನ ತೆಗ್ಸಿದ್ರಲ್ವ, ಅದು ತುಂಬ ವಿಶೇಷ ಅಂತ ಅನ್ನಿಸ್ತು. ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ ಈ ಒಂದು ಫಂಕ್ಷನಲ್ಲಿ ಭಾಗವಹಿಸಿ. ಹಾಗೆ ನೆಕ್ಸ್ಟು ಎಲ್ಲರಿಗೂ ಒಂದು ಉಡುಗೊರೆಯನ್ನು ಕೊಟ್ಟರು. ಸೊ ಪ್ರತಿಯೊಬ್ಬರಿಗೂ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಉಡುಗೊರೆ ಕೊಟ್ಟರು. ಸೊ ನನಗೂ ಕೂಡ ಒಂದು ಉಡುಗೊರೆ ಸಿಕ್ತು ಸ್ನೇಹಿತರೆ. ಸೀರೆ ಕೊಟ್ಟರು, ತವ್ರ ಮನೆಯಿಂದಾನೇ ಸೀರೆ ಕೊಟ್ಟಷ್ಟು ನನಗೂ ಕೂಡ ಸಂತೋಷ ಆಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye bye.